वदनं मधुरं नयनं मधुरं हसितं मधुरं हृदयं मधुरं गमनम्।
ಅವರೆಲ್ಲ ನಮಗೆ ಸಂದೇಶ ಕಳಿಸಿಕೊಟ್ಟಿದ್ದಾರೆ. ನಾವು ಕರ್ನಾಟಕ ರಾಜ್ಯ ಪ್ರೌಢಶಾಲಾ ಸಹಶಿಕ್ಷಕರ ಸಂಘದ ಜೊತೆ ಇದ್ದೇವೆ, ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಧ್ವನಿಯಾಗಿರ್ತೇವೆ ಅಂತ ಹೇಳಿದ್ದಾರೆ. ಸನ್ಮಾನ್ಯ ಶಿಕ್ಷಣ ಸಚಿವರು ಸಹ ಹೇಳಿದ್ದಾರೆ, ನಾನು ಇರುವಂತಹ ಅವಧಿಯಲ್ಲಿ ಖಂಡಿತವಾಗಲೂ ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಧ್ವನಿಯಾಗಿ ನಾನು ಎಲ್ಲ ಕೆಲಸಗಳನ್ನು ಮಾಡಿಕೊಡ್ತೇನೆ ಅಂತ ಹೇಳಿದ್ದಾರೆ. ಹಾಗಾಗಿ ಸನ್ಮಾನ್ಯ ಶಿಕ್ಷಣ ಸಚಿವರಿಗೆ ಮತ್ತು ಎಲ್ಲ ವಿಧಾನ ಪರಿಷತ್ ಸದಸ್ಯರಿಗೂ ನಾನು ಮತ್ತೊಮ್ಮೆ ರಾಜ್ಯದ ಸಮಸ್ತ ಪ್ರೌಢಶಾಲಾ ಶಿಕ್ಷಕರ ಪರವಾಗಿ ಹೃದಯಪೂರ್ವಕವಾದಂತಹ ಧನ್ಯವಾದಗಳನ್ನು, ಕೃತಜ್ಞತೆಗಳನ್ನು ಅರ್ಪಿಸ್ತಾ, ಇವತ್ತೇನು ನಮ್ಮ ಪುಟ್ಟಣ್ಣ ಸಾಹೇಬರು, ನಮ್ಮ ವಿಶ್ವ ಸಾಹೇಬರು, ನಮ್ಮ ಮಟ್ಟೂರು ಸಾಹೇಬರು, ನಮ್ಮ ಎಲ್ಲ ಪದಾಧಿಕಾರಿಗಳು ಬಂದರೆ ಅವರಿಗೆ ಮುಂದಿನ ವೇದಿಕೆಯನ್ನು ಅವಕಾಶ ಮಾಡಿಕೊಡ್ತಾ.
ಬನ್ನಿ, ಇದು ತಗೋ, ಲಾಸ್ಟ್ ತಗೋ, ಲಾಸ್ಟ್ ತಗೋ.
ಬಹಳಷ್ಟು ಸಮಸ್ಯೆಗಳಿದ್ದಾವೆ. ಸಂಘ ಹೇಗ್ ಬಂತು, ಏನು ಎತ್ತ, ನಾನು ಅದೊಂದು ಕೊನೆಯಲ್ಲಿ ಮಾತಾಡ್ತೀನಿ. ಒಂದು 5 ನಿಮಿಷ ಸಮಸ್ಯೆಗಳ ಬಗ್ಗೆ ಮಾತಾಡ್ಬಿಡ್ತೀನಿ. ಅನುದಾನಿತ ಮತ್ತು ಅನುದಾನ ರಹಿತ ಶಾಲೆಗಳಿಗೆ ESI ಯಾರಿಗಿಲ್ಲ ಅವ್ರಿಗೆಲ್ಲರೂ ಕೂಡ ಒಂದು ಹೆಲ್ತ್ ಇನ್ಶೂರೆನ್ಸ್ ಸ್ಕೀಮ್ಗೆ ಒಂದು ಆಕ್ಟ್ ಅನ್ನ ಅಮೆಂಡ್ಮೆಂಟ್ ಅನ್ನ ತರ್ತಾ ಇದ್ದಾರೆ. ಅದಕ್ಕೆ ಸಂತೋಷ್ ಲಾಡ್ ಅವರು ಅದು ಕೂಡ ಇನ್ನೇನು ಅಂತಿಮ ಹಂತದಲ್ಲಿ ಇದಾವೆ. ಬಡ್ತಿ ಶಿಕ್ಷಕರ ಸಮಸ್ಯೆ ಇತ್ತು. ಈಗ ಒಂದು ಸಮಿತಿಯನ್ನು ರಚನೆ ಮಾಡಬೇಕು ಅಂತ ಕಳೆದ ಅಧಿವೇಶನದಲ್ಲಿ ಆಗಿತ್ತು. ಅದು ಈ ಅಧಿವೇಶನದಲ್ಲಿ ಒಳಗಡೆ ನನ್ನ ಒಂದು 1 ಆರ್ 2 ಡೇಸಲ್ಲಿ ಒಂದು ಸಮಿತಿಯನ್ನ ಮಾಡಿ ಅದರ ಮುಖಾಂತರ ಈ ಸಮಸ್ಯೆನ ಬಗೆಹರಿಸ್ತಕ್ಕಂಥದಕ್ಕೆ ನಾವು ಪ್ರಾಮಾಣಿಕವಾದಂಥ ಒಂದು ಪ್ರಯತ್ನವನ್ನ ಏನು ಕಳೆದ ಬಾರಿ ಮಾಡಿದ್ವಿ ಅದು ಮುಂದುವರಿಸಿ ಈ ಬಾರಿ ಅಂತ ಒಂದು ಕಮಿಟಿಯನ್ನ ಅಂದ್ರೆ ನಾವುಗಳೇ ಇರ್ತೀವಿ. ಅದ್ರ ಬಗ್ಗೆ ನಿಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ಭಾಷಾ ಪರ ನಾವು ನಮ್ಮ ಮಕ್ಕಳಿಗೆ ಏನ್ ಕೊಡ್ಬೇಕು ಇವತ್ತಿನ ದಿನ? NCERT ಪಠ್ಯವನ್ನ ಅಳವಡಿಸ್ಕೊಂಡು CBSE, ICSE ಏನಿದೆ ಅದೇ ಮಾನದಂಡದಲ್ಲಿ ಪರೀಕ್ಷೆಗಳು ನಡೆಸಿ ರಿಸಲ್ಟ್ ಅನ್ನ ಕೊಡಬೇಕು. ಬೆಳಕನ್ನ ಚೆಲ್ತೀವಿ. ರಾಮನಗರದಲ್ಲಿ ಒಂದು ಇದಾಗಿದೆ, ಮಾನವ ಹಕ್ಕು ಆಯೋಗ, ಎಂಥದ್ದು ಮಕ್ಕಳ ಹಕ್ಕು ಆಯೋಗ ಏನ್ ಸರ್?
ಒಂದು ಸ್ವಲ್ಪ ಹೌಸಲ್ಲಿ ಮಾತಾಡ್ತೀನಿ, ಸದನದಲ್ಲಿ ಮಾತಾಡ್ತೀನಿ. ಚರ್ಚೆ ಮಾಡೋದ್ರಲ್ಲಿ ಹಿಂದೆ ಸರಿಬಾರದು. ನಾವು ಚರ್ಚೆ ಮಾಡೋದು ಹಿಂದೆ ಸರಿಬಾರ್ದು. ಯಾಕೆ ಎಐ ಬರ್ತಾ ಇದೆಯಲ್ಲ, ಇದು ಎಲ್ಲಿ ಯಾರನ್ನು ನುಂಗ್ತದೋ ಗೊತ್ತಿಲ್ಲ. ಆ ರೀತಿಯಾದಂಥ ಸನ್ನಿವೇಶ ಇನ್ ಮುಂದಿನ ದಿನಮಾನಗಳಲ್ಲಿ ನಾವೇ ನೋಡ್ತೀವಿ. ಈಗ DPA ಎಲ್ರಿಗೂ ಹೇಳಿ, ನೀವು ಯಾವುದು ಕೂಡ ಕಟ್ ಮಾಡಿದ್ರು ಕೂಡ ವಾಪಸ್ ಕೊಡಬೇಕು ಅಂತೇಳಿ ಎಲ್ರಿಗೂ ಫೋನ್ ಮಾಡಿ ಎಲ್ಲ DDPಗಳಿಗೆ ಹೇಳೋರು ಮೊನ್ನೆನೆ. ನಮ್ಮ ಶಿಕ್ಷಕ ಪ್ರತಿನಿಧಿಗಳವರಲ್ಲ, ಅವ್ರು ಹಿಡ್ಕೊಳ್ಳಿ ಬಿಗಿಯಾಗಿ. ಓಟ್ ಹಾಕಿಲ್ವರ್ಗು ನೀವು ಗೆಲ್ಸಿಲ್ವನ್ರಿ? ಮತ್ತೆ ಎಳ್ಕೊಂಡೋಗಿ ಅವ್ರನ್ನ. ನೀವಿಲ್ಲಿ ಕುಂತಿರೋದಕ್ಕೆ ನಮ್ಗೆಲ್ಲ ಬೆಲೆ ಕಣ್ರಿ ಇಲ್ಲಿ. ನಿಜ ಸುಳ್ಳ? ಅದಕ್ಕೆ ನೀವು ನಮ್ಮವರೇ, ಸಿದ್ದಬಸಪ್ಪ ಇರ್ಬೋದು, ನಮ್ಮ ಗೌಡ್ರು ಇರ್ಬೋದು, ನೀವೆಲ್ಲ ನಮ್ಮ. ನಾನು ಯಾವ ಸಂವಿಧಾನಕ್ಕೆ ನನಗಿದೆ ಅಂತ ಅನ್ಕೊಂಡಿದ್ದೇನೋ, ನನ್ನ ಎದುರುಗಡೆಯವರು ಕೂಡ ಅದಿದೆ ಅನ್ನುವಂಥ ಜ್ಞಾನ ನಮಗಿರ್ಬೇಕು. ಅಂದ್ರೆ ನಾನೇಂಗ್ ಬದುಕ್ತಾ ಇದ್ದೀನೋ, ನಾನೇಂಗ್ ಊಟ ಮಾಡ್ತೀನೋ, ನಮ್ಮ ಎದುರುಗಡೆಯವರು ಕೂಡ ಬದುಕಬೇಕು, ನಮ್ಮ ಎದುರು ಕೆಲಸ ಮಾಡಬೇಕು. ಸರ್ಕಾರ ಏನೇ ತೀರ್ಮಾನ ತಗೊಳ್ಳಿ ಸರ್ಕಾರದ ಅಧಿಕಾರಿಗಳು, ಅದಕ್ಕೆ ಏನ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಿರ್ಭಯವಾಗಿ ನೀವು ತಿಳಿಸ್ಬೇಕು. ನಮ್ಮ ತೀರ್ಮಾನ ಏನಾದ್ರು ಕೂಡ ವಿದ್ಯಾರ್ಥಿಗಳ ಪರನೇ ಇರಬೇಕು, ಈ ನಾಡಿನ ಪರ ಇರಬೇಕು. ಕರೆಕ್ಟ್ ತಾನೆ? ನಾವೆಲ್ಲ ಇರೋದು ಕೂಡ ಆ ಮಕ್ಕಳ ಭವಿಷ್ಯಕ್ಕೋಸ್ಕರನೇ. ನಾವು ಮಾಡ್ತಾ ಇರೋದು ಮಕ್ಕಳ ಭವಿಷ್ಯ ರೂಪಿಸ್ತಾ ಇರ್ತಕ್ಕಂಥದ್ದೇ. ಹಂಗೆ ಯಾಕೆ ಭಯ ಬೀಳ್ಬೇಕು ನಾವು? ಯಾವನೋ ತಲಮಾಸ್ದವನು ಪರಿಹಾರ ಕಂಡುಕೊಳ್ಬೇಕಾದ್ರೆ ನಮ್ಮ ಸಂಘಟನೆ ಸಕ್ರಿಯವಾಗಿ ಕೆಲಸ ಮಾಡಬೇಕು. ಈ ಬರ್ತಿದ್ದು ಏನೀಗ ಟೈಮ್ ಮಾಡಿ ಕ್ಲಿಯರ್ ಆಗ್ಬಿಟ್ರೆ ಆಟ ಮಾಡಿದ ಎಲ್ಲವೂ ಕೂಡ ಆಗ್ಬಿಡುತ್ತೆ, ಎಲ್ಲವೂ ಕೂಡ ಸಲೀಸಾಗುತ್ತೆ. ಏನು ಪರೀಕ್ಷೆ ಮಾಡಬೇಕು ಅಂತವ್ರೆ ಅದ್ರ ಬಗ್ಗೆನೂ ಕೂಡ ಒಂದು ತಾರ್ಕಿಕ ಅಂತ್ಯವನ್ನು ಕಾಣಿಸಿ ಅದಕ್ಕೂ ಕೂಡ ಒಂದು ಪರಿಚಯ ಇರ್ತೀವಿ ಅನ್ನೋ ಮಾತನ್ನು ಹೇಳಿ.